ನಮಸ್ಕಾರ, Star News Kannada ನವಾಜ್ ಮೀಡಿಯಾಗೆ ಸ್ವಾಗತ. ದಿನಾಂಕ 5/8/2024ರಂದು ಸಿರುಗುಪ್ಪ ತಾಲೂಕು ಕರ್ನಾಟಕ ರಾಜ್ಯ ದೇವದಾಸಿ ಮಹಿಳೆಯರ ಕ್ಷೇಮಾಭಿವೃದ್ಧಿ ಒಕ್ಕೂಟ ಸಿರುಗುಪ್ಪ ತಾಲೂಕು ಸಮಿತಿ ಮುಖ್ಯಮಂತ್ರಿಗಳು ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಸಿರುಗುಪ್ಪ ತಾಲೂಕು ತಹಸೀಲ್ದಾರರ ಮುಖಾಂತರ ಮನವಿ ಪತ್ರವನ್ನು ರಾಜ್ಯ ದೇವದಾಸಿ ಮಹಿಳೆಯರ ಕ್ಷೇಮಾಭಿವೃದ್ಧಿ ಒಕ್ಕೂಟ ವಿವಿಧ 8 ಬೇಡಿಕೆಗಳ ಮನವಿ ಪತ್ರವನ್ನು ಸಲ್ಲಿಸಲಾಯಿತು. ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ದೇವದಾಸಿ ಮಕ್ಕಳ ಕ್ಷೇಮಾಭಿವೃದ್ಧಿ ಒಕ್ಕೂಟ ಸಿರುಗುಪ್ಪ ತಾಲೂಕು ಸಮಿತಿ ಅಧ್ಯಕ್ಷರಾದ ಎಚ್ ನಾಗರಾಜ ರಾರಾವಿ ಹಾಗೂ ಕರ್ನಾಟಕ ರಾಜ್ಯ ದೇವದಾಸಿ ಮಹಿಳೆಯರ ಕ್ಷೇಮಾಭಿವೃದ್ಧಿ ಒಕ್ಕೂಟ ಸಿರುಗುಪ್ಪ ತಾಲೂಕು ಸಮಿತಿ ತಾಲೂಕು ಗೌರವಾಧ್ಯಕ್ಷರಾದ ಬಿ ಅಡಿವೆಪ್ಪ ಅವರು ಈ ಹೋರಾಟ ಮತ್ತು ಮನವಿ ಪತ್ರದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಇದರ ಜೊತೆಗೆ ಫಲಾನುಭವಿಗಳಾದ ನೂರಾರು ದೇವದಾಸಿಯ ಮಹಿಳೆಯರು ಸೇರಿ ಸಿರುಗುಪ್ಪ ತಾಲೂಕು ತಹಸೀಲ್ದಾರ್ ಕಚೇರಿಗೆ ಬಂದು ತಮ್ಮ ಬೇಡಿಕೆಗಳ ಕೂಗನ್ನು ಕೂಗುತ್ತಾ ಮನವಿ ಪತ್ರವನ್ನು ಸಲ್ಲಿಸಲಾಯಿತು. Star News Kannada Nawaz
ದೇವದಾಸಿ ಮಹಿಳೆಯರ ಹೋರಾಟಕ್ಕೆ ಜಯವಾಗಲಿ. ದೇವದಾಸಿ ಮಹಿಳೆಯರ ಬೇಡಿಕೆಗಳು ಈಡೇರಲಿ.
ನಮಸ್ಕಾರ. ಇಂದು ಸಿರುಗುಪ್ಪ ತಾಲೂಕು ಪಟ್ಟಣದಲ್ಲಿ ತಹಸೀಲ್ದಾರ್ ಕಚೇರಿಗೆ ಕರ್ನಾಟಕ ರಾಜ್ಯ ದೇವದಾಸಿ ಮಹಿಳೆಯರ ಕ್ಷೇಮಾಭಿವೃದ್ಧಿ ಒಕ್ಕೂಟ ಸಿರುಗುಪ್ಪ ತಾಲೂಕು ಸಮಿತಿ ವತಿಯಿಂದ ನಮ್ಮ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ಅಡಿಯಪ್ಪ ಅವರು ಸರ್ ಹತ್ರ ನಾವಿದ್ದೀವಿ ನೇರವಾಗಿ. ಇವತ್ತಿನ ದಿವಸ ಯಾವ ರೀತಿ ಇವರ ಒಂದು ಪ್ರತಿಭಟನೆ ನಡೆಯಲಿದೆ, ಯಾವುದಕ್ಕೋಸ್ಕರ ಈ ಪ್ರತಿಭಟನೆ ಮತ್ತು ಈ ಒಂದು ಅರ್ಜಿ ಸಲ್ಲಿಸುವ ಯೋಜನೆಯನ್ನು ಹಮ್ಮಿಕೊಂಡಿದ್ದಾರೆ, ಆ ಒಂದು ಯೋಜನೆ ಬಗ್ಗೆ ನಾವು ನೇರವಾಗಿ ಅಡಿಯಪ್ಪ ಅವರ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ಅಡಿಯಪ್ಪ ಅವರ ಹತ್ರ ನಾವಿದ್ದೀವಿ. ಬನ್ನಿ ಸರ್, ನಮಸ್ಕಾರ.
ನಮಸ್ಕಾರ
ಸರ್. ಇವತ್ತಿನ ದಿವಸ ನೀವು ಒಂದು ಕರ್ನಾಟಕ ರಾಜ್ಯ ದೇವದಾಸಿ ಮಹಿಳೆಯರ ಕ್ಷೇಮಾಭಿವೃದ್ಧಿ ಒಕ್ಕೂಟ ಸಮಿತಿ ಸಂಘದಿಂದ ನೀವು ಗೌರವಾಧ್ಯಕ್ಷರಿದ್ದೀರಿ. ಇದ್ರ ಬಗ್ಗೆ ಇವತ್ತಿನ ಹೋರಾಟ ಮತ್ತು ನಿಮ್ಮ ಬೇಡಿಕೆಗಳು ಯಾವುದು ಅಂತ ನಮ್ಮ ಮುಂದೆ ತಿಳಿಸಲು ಇಷ್ಟಪಡ್ತಾರೆ ಸರ್?
ಸರ್, ಈಗ ನಾವು ಬಳ್ಳಾರಿ ಜಿಲ್ಲೆಯಲ್ಲಿ ಸುಮಾರು 15,000ಕ್ಕಿಂತ ಹೆಚ್ಚು ಜನ ದೇವದಾಸಿ ಮಹಿಳೆಯರು. ಅದು ಕಾರಣ ಏನು ಅಂತಂದರೆ, ಇಲ್ಲಿ ನಮಗೆ ಹಿಂದಿನ ಕಾಲದಲ್ಲಿ ಭಾಳ ವಿಜೃಂಭಣೆಯಿಂದ ಆಳಿರ್ತಕ್ಕಂಥ ಹಂಪೆ ಮಹಾರಾಜರಾಗಿರ್ತಕ್ಕಂಥ ಶ್ರೀಕೃಷ್ಣ ದೇವರಾಯರು ಹಂಪೆಯಲ್ಲಿ ಒಂದು ಸ್ವತಂತ್ರವಾಗಿ ಸೋಳೆ ಬಜಾರ್ ಅಂತ ನಿರ್ಮಾಣ ಮಾಡಿ ಹಲವಾರು ಸಾಮಾಜಿಕವಾಗಿ ಹಲವಾರು ಹಿಂದುಳಿದಂಥ ಜನರನ್ನ ದೇವದಾಸಿ ಪದ್ಧತಿಗೆ ಬಿಡಬೇಕಂತಂದೇಳಿ ಭಾಳ ಒತ್ತಾಯಪೂರ್ವಕವಾಗಿ ಹಲವಾರು ಜಾತಿ ಜನರನ್ನ ದೇವದಾಸಿ ಪದ್ಧತಿಗೆ ಒಳಪಡಿಸಿ ಕ್ರೂರವಾದಂಥ ರೀತಿಯಲ್ಲಿ ಇವತ್ತು ಆ ಒಂದು ನೀತಿಯನ್ನು ಅಳವಡಿಸ್ಕೊಂಡು ಬಂದಿದ್ದಾರೆ. ಆ ಕಾರಣಕ್ಕಾಗಿ ಇವತ್ತು ಕರ್ನಾಟಕದಲ್ಲಿ ಇರಲಾರ್ದಂಥ ಒಂದು ಪರಿಸ್ಥಿತಿ ಬಳ್ಳಾರಿ ಜಿಲ್ಲೆಯಲ್ಲಿ ನಿರ್ಮಾಣ ಆಗಿದೆ. ಅಂಥ ಒಂದು ಕ್ರೂರವಾದಂಥ ಆಗಿನ ರಾಜರ ಕಾಲದ ಶ್ರೀಕೃಷ್ಣ ದೇವರಾಯನವರ ಕಾಲದಿಂದ ಇವತ್ತು ದೇವದಾಸಿಯರಾಗಿ ಅವ್ರ ಮಕ್ಕಳು, ಅವ್ರ ಮೊಮ್ಮಕ್ಕಳು, ಅವ್ರ ಪರಂಪರೆಯಿಂದ ದೇವದಾಸಿಯರಾಗಿ ಅವರು ಸಮಾಜದ ದರಿದ್ರರಾಗಿ ಬದುಕುವಂಥ ಒಂದು ಅನಿವಾರ್ಯ ಪರಿಸ್ಥಿತಿಗೆ ಜನ ದೂಡಿದ್ದಾರೆ. ಅದಕ್ಕಾಗಿ ಇವರಿಗೆ ಸರ್ಕಾರಗಳು ಇವ್ರನ್ನ ಸಮಾಜ ಮುಖವಾಗಿ ತರಲಿಕ್ಕೆ ಇವರಿಗೆಲ್ಲರಿಗೆ ಎಲ್ಲ ರೀತಿಯ ಆರ್ಥಿಕ ಸವಲತ್ತುಗಳನ್ನು ನೀಡಬೇಕು. ಇವರಿಗೆ ಪ್ರತಿ ಕುಟುಂಬಕ್ಕೆ 5 ಎಕರೆ ಕೃಷಿಯೋಗ್ಯ ಜಮೀನು ನೀಡಬೇಕು. ಇವ್ರ ಮಕ್ಕಳಿಗೆ ಬದುಕು ಕಟ್ಟಿಕೊಳ್ಳಕ್ಕೆ ಸರ್ಕಾರದಲ್ಲಿ ಮೀಸಲಾತಿ ಕೊಡಬೇಕು. ಉದ್ಯೋಗದಲ್ಲಿ ಅರೆ ಸರ್ಕಾರಿ ನೌಕರಿಗಳು ಕೂಡ ಇವರಿಗೆ ಮೀಸಲಾತಿ ಕೊಡಬೇಕು. ಮತ್ತು ಇವ್ರ ಮನೆ ಕಟ್ಟಿಕೊಳ್ಳಕ್ಕೆ 10 ಲಕ್ಷ ರೂಪಾಯಿ ಬ್ಯಾಂಕಿನಿಂದ ಸಾಲ ಕೊಡಬೇಕು. ಅದರಲ್ಲಿ 8 ಲಕ್ಷ ಮನ್ನಾ, 2 ಲಕ್ಷ ಮಾತ್ರ ಬಾಕಿ ಇರಬೇಕು. ಈಗಾಗಲೇ ಕೆಲವು ಸಮಾಜಕ್ಕೆ ಆ ರೀತಿ ಮಾಡ್ತಾ ಇದ್ದಾರೆ ಸರ್ಕಾರದವರು. ಅದೇ ರೀತಿ ಮತ್ತು ಈಗ ದೇವದಾಸಿ ಮಕ್ಕಳ ಸಣ್ಣ ಪುಟ್ಟ ಉದ್ಯೋಗ ಸ್ವಉದ್ಯೋಗಗಳು ಮಾಡೋಕ್ಕೆ 5 ಲಕ್ಷ ರೂಪಾಯಿ ಸಾಲ 75ರ ಸಹಾಯಧನದ ಅಡಿಯಲ್ಲಿ ಕೊಡಬೇಕು. ಕೊಟ್ಟು ಅವ್ರನ್ನ ಸಮಾಜಮುಖಿಯಾಗಿ ಸಮಾನವಾಗಿ ಸಮಾಜದಲ್ಲಿ ಅವ್ರನ್ನ ಎಲ್ಲರೂ ಒಂದಾಗಿ ಬದುಕಲಿಕ್ಕೆ ಸಮಾನವಾಗಿ ಬದುಕುವಂಥ ಅವಕಾಶ ಕಲ್ಪಿಸ್ಕೊಡ್ಬೇಕಂತೇಳಿ ಸರ್ಕಾರದ ಮುಂದೆ ಕಳೆದ 2005ರಿಂದ ತೀವ್ರವಾದಂಥ ಹೋರಾಟ ಮಾಡ್ತಾ ಬಂದಿದ್ದೀವಿ. ಅದರ ಬರುವ ಭಾಗವಾಗಿ ಸರ್ಕಾರಗಳು ಈಗ ಕೆಲವರಿಗೆ ಅವರು ದೇವದಾಸಿ ನಿಗಮ ಅಂತೇಳಿ ಸ್ಥಾಪನೆ ಮಾಡಿ ಆ ಮುಖಾಂತರ ಕೆಲವು ಸಣ್ಣ ಪುಟ್ಟ ಸಹಾಯ ಮಾಡ್ತಾ ಇದ್ದಾರೆ. ಆದರೆ 1 ಲಕ್ಷ ರೂಪಾಯಿ ಲೋನ್ ಕೊಡ್ತಿದ್ರು, ಅದರ ಬದಲಾಗಿ ಈಗ 30,000 ತಂದಿದ್ದಾರೆ. 30,000 ರೂಪಾಯಿದಾಗ ಏನೂ ಬರೋದಿಲ್ಲ. 1500 ರೂಪಾಯಿ ಪೆನ್ಷನ್ ಕೊಡ್ತಾರೆ. ಅದಕ್ಕೆ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಇದ್ದಾಗ ನಾನು 500 ರೂಪಾಯಿ ಜಾಸ್ತಿ ಮಾಡೀನಂದ್ರು. ಮತ್ತೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬಂದ ಮೇಲೆ ಮತ್ತೆ ನಾವು ಕೂಡ 500 ಜಾಸ್ತಿ ಮಾಡಿವಂದ್ರು. ಇವತ್ತಿನವರೆಗೆ 500 ರೂಪಾಯಿ ಜಾಸ್ತಿ ಮಾಡಿಲ್ಲ. ಅದೇ 1500 ರೂಪಾಯಿ ಮಾತ್ರ ಪೆನ್ಷನ್ ಕೊಡ್ತಾ ಇದ್ದಾರೆ. ಮತ್ತು ಇವರಿಗೆ ಇರುವಂಥ ಎಲ್ಲ ಸವಲತ್ತುಗಳನ್ನು ಇವತ್ತು ಯಾವ ಮನೆ ಮಂಜೂರಾಗಿಲ್ಲ. ಕಳೆದ 4-5 ವರ್ಷಗಳಿಂದ ಮನೆಗಳು ಮಂಜೂರಾಗಿಲ್ಲ. ಆಮೇಲೆ ಈ ಲೋನ್ಗಳು ಮಂಜೂರಾಗಿಲ್ಲ. ಲೋನ್ ಕೊಡಬೇಕಾಗಿತ್ತು ಆರ್ಥಿಕ ಸಂಕಷ್ಟ ಬಗೆಹರಿಸೋಕ್ಕೆ, ಅದು ಮಾಡಿಲ್ಲ. ಇದು ಸರ್ಕಾರ ಉದ್ದೇಶಪೂರ್ವಕವಾಗಿ ಇವರ ದೇವದಾಸಿ ಪುನರ್ವಸತಿ ನಿಗಮಕ್ಕೆ ಹಣ ಬಿಡುಗಡೆ ಮಾಡ್ತಾ ಇಲ್ಲ. ಆ ದೇವದಾಸಿ ಪುನರ್ವಸತಿ ನಿಗಮದಲ್ಲಿ ಕೆಲಸ ಮಾಡ್ತಕ್ಕಂಥ ಅಧಿಕಾರಿಗಳಿಗೆ ಸಂಬಳ ಕೊಡ್ತಾ ಇಲ್ಲ. 5 ತಿಂಗಳಾಗಲಿ 6 ತಿಂಗಳಾದರೂ ಕೂಡ. ಇಂಥ ಒಂದು ಕೆಟ್ಟ ಪರಿಸ್ಥಿತಿಯಲ್ಲಿ ಈ ಸಮಾಜವನ್ನು ಕಾಣತಕ್ಕಂಥ ಸರ್ಕಾರದ ವಿರುದ್ಧ ನಾವು ಇವತ್ತು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಕೂಡ ಒಂದು ತೀವ್ರವಾದಂಥ ಚಳವಳಿ ರಾಜ್ಯ ಸರ್ಕಾರದ ಮುಂದೆ ನಾವು ಹೋರಾಟವನ್ನು ಹಮ್ಮಿಕೊಂತೀವಿ ಅಂತಂದು ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ.
ನಿಮ್ಮ ಒಂದು ಈ ಒಂದು ದೇವದಾಸಿ ಮಹಿಳೆಯರ ಕ್ಷೇಮಾಭಿವೃದ್ಧಿ ಒಕ್ಕೂಟ ಏನಿದೆಯಲ್ಲ, ಈ ಒಕ್ಕೂಟದ ವತಿಯಿಂದ, ಸಮಿತಿ ವತಿಯಿಂದ ಸರ್ಕಾರಕ್ಕೆ ನೀವು ಎಷ್ಟೆಲ್ಲ ಬೇಡಿಕೆಗಳನ್ನು ಇಟ್ಟಿದ್ದೀರಿ?
ಈಗಾಗಲೇ ನಾವು 8 ಬೇಡಿಕೆಗಳು ಇಟ್ಟಿದ್ದೀವಿ. ಅದರಲ್ಲಿ ಒಂದು ಸುಮಾರು ಜನ ದೇವದಾಸಿ ಪಟ್ಟಿಯಿಂದ ಹೊರಗಿದ್ದಾರೆ. ಸರ್ಕಾರದವರು ಉದ್ದೇಶಪೂರ್ವಕವಾಗಿ ಕೆಲವು ಹಳ್ಳಿಗಳನ್ನು ದೇವದಾಸಿ ಪಟ್ಟಿಯಿಂದ ಹೊರಗಿಟ್ಟಿದ್ದಾರೆ. ಅವ್ರನ್ನ ಪುನಃ ಸೇರ್ಪಡೆ ಮಾಡಬೇಕು. ಅವರು ಈಗಾಗಲೇ 60-70 ವರ್ಷ ವಯಸ್ಸಿನವರಾಗಿದ್ದಾರೆ. ಅವ್ರನ್ನ ಆ ಪಟ್ಟಿ ಒಳಗಡೆ ಸೇರಿಸಿ ಏನಾದರೂ ಅವ್ರಿಗೆ ಸಹಾಯ ನೀಡಬೇಕಂತ ಕೇಳ್ತಾ ಇದ್ದೀವಿ. ಎರಡನೇದಾಗಿ, ಆ ದೇವದಾಸಿ ಮಹಿಳೆಯರು ಜಾಗ ಇಲ್ಲ ವಾಸ ಮಾಡೋದಕ್ಕೆ, ನಮ್ಮ ವಸತಿ ಇಲ್ಲ. ಸಿರುಗುಪ್ಪ ನಗರಕ್ಕೆ 95 ಮನೆಗಳು ಮಂಜೂರಾಗಿತ್ತು. ಆದರೆ ಅವರಿಗೆ ವಸತಿ ಜಾಗ ಇಲ್ಲದಕ್ಕಾಗಿ ವಾಪಸ್ಸು ಮನೆ ಕಟ್ಕೊಂಬಕ್ಕೆ ಅವ್ರಿಗೆ ಜಾಗ ಇಲ್ಲ. ಅದಕ್ಕಾಗಿ ಅವ್ರಿಗೆ ಜಾಗ ಕೊಡ್ಬೇಕಂತೇಳಿ ಕೇಳ್ತಾ ಇದ್ದೀವಿ. ಆಮೇಲೆ ಕೆಲವು ಜನ ಜಾಗ ಇದ್ದಾವೆ, ಅವರಿಗೆ ಕಟ್ಕೊಂಬದಕ್ಕೆ ದುಡ್ಡಿಲ್ಲ. ಅವರಿಗೆ 10 ಲಕ್ಷ ರೂಪಾಯಿ ಸರ್ಕಾರ 8 ಲಕ್ಷದ ಸಹಾಯಧನದ ಅಡಿಯಲ್ಲಿ ಕೊಡ್ಬೇಕಂತೇಳಿ ನಾವು ಕೇಳ್ತಾ ಇದ್ದೀವಿ. ಮತ್ತು ಅವರ ದೇವದಾಸಿ ಮಕ್ಕಳು ಯಾವುದೋ ಸಣ್ಣ ಪುಟ್ಟ ಉದ್ಯೋಗ ಕಟ್ಕೊಂಬದಕ್ಕೆ 5 ಲಕ್ಷ ರೂಪಾಯಿ ಶೇಕಡ 75ರ ಸಹಾಯಧನದ ಅಡಿಯಲ್ಲಿ ಸಾಲ ಕೊಡ್ಬೇಕಂತಂದೇಳಿ ಅವ್ರನ್ನ ನಾವು ಕೇಳ್ತಾ ಇದ್ದೀವಿ. ಇನ್ನೂ ಹಲವಾರು ಬೇಡಿಕೆಗಳು, ಒಟ್ಟು 8 ಬೇಡಿಕೆಗಳು ಇವತ್ತು ನಾವು ಸರ್ಕಾರದ ಮುಂದೆ ಇಟ್ಟಿವಿ. ಆ ಬೇಡಿಕೆಗಳು ಈಡೇರಿಸ್ತವೆ ಸರ್ಕಾರ ಅಂತ ಭರವಸೆ ಇದೆ. ಒಂದು ವೇಳೆ ಅವರು ಏನಾದರೂ ಈಡೇರಿಸಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಾವು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಧರಣಿ ಸತ್ಯಾಗ್ರಹ ಮುಂತಾದ ಹೋರಾಟಗಳನ್ನು ಹಮ್ಮಿಕೊಂತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ.
ಒಟ್ಟಾರೆ ಹೇಳೋದಾದ್ರೆ, ಇಂದು ಈ ಒಂದು ಕರ್ನಾಟಕ ಸರ್ಕಾರದ ಮುಂದೆ ಇವರ ಒಂದು ಮಹಿಳಾ ಮತ್ತು ದೇವದಾಸಿ ಕ್ಷೇಮಾಭಿವೃದ್ಧಿ ಒಕ್ಕೂಟ ಸಮಿತಿಯ ವತಿಯಿಂದ ಈ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ಅಡಿಯಪ್ಪನವರು ಹೇಳುವ ರೀತಿ ಏನಂದ್ರೆ, ಸರ್ಕಾರದ ಮುಂದೆ ನಾವು ಹಲವಾರು ಸಾರಿ ನಾವು ಬೇಡಿಕೆಗಳನ್ನು ಇಟ್ಟಿದ್ವಿ. ಇದಾಗೆ ಈ 4 ತಿಂಗಳಿಂದ ಯಾವುದೇ ರೀತಿಯಿಂದ ಪೆನ್ಷನ್ ಅಂದ್ರೆ ಸಂಬಳ ಬಂದಿರುವುದಿಲ್ಲ. ಆ ಒಂದು ಬೇಡಿಕೆ ಸಹ ನಮ್ಮ ಪ್ರಮುಖವಾದುದು. ಯಾಕೆಂದ್ರೆ ಈ ಒಂದು ಹಿಂದುಳಿದಿರ್ತಕ್ಕಂಥ ಮಹಿಳಾ ಮತ್ತು ದೇವದಾಸಿ ಒಂದು ಮಹಿಳೆಯರಿಗೆ ಸಾಕಷ್ಟು ಅಭಾವ ಇದ್ದು, ಬಡತನದ ಒಂದು ಕುಟುಂಬದಲ್ಲಿ ಬಡತನದ ಒಂದು ರೇಖೆಯಲ್ಲಿ ಬಂದಿರತಕ್ಕಂಥವ್ರು, ಅವರು ಒಂದು ಸಾಕಷ್ಟು ಅವರಿಗೆ ಅದೇ ಒಂದು ಹಣದಿಂದ ಅವರಿಗೆ ಜೀವನ ಒಂದು ಸಾಗಿಸ್ತಕ್ಕಂಥ ನಿಟ್ಟಿನ ಕೆಲಸವನ್ನು ಮಾಡ್ಕೊಳ್ತಾ ಇದ್ದಾರೆ. ಹಾಗಾಗಿ 4-5 ತಿಂಗಳಿಂದ ಈ ಸಂಬಳ ಒಂದು ಪೆನ್ಷನ್ ಬಂದಿರೋದ ಕಾರಣವಾಗಿ ಇಂದಿನ ದಿನ ನಾವು ಉಗ್ರವಾದ ಹೋರಾಟದ ಮೂಲಕ ಮತ್ತು ದಂಡಾಧಿಕಾರಿ, ಸಿರುಗುಪ್ಪ ತಾಲೂಕು ದಂಡಾಧಿಕಾರಿಗಳಿಗೆ ನಾವು ಮನವಿ ಪತ್ರದ ಮೂಲಕ ರಾಜ್ಯ ಸರ್ಕಾರಕ್ಕೆ ನಾವು ಸಲ್ಲಿಸ್ತಾ ಇದ್ದೀವಿ. ಇನ್ನು ಈ ಒಂದು ರಾಜ್ಯ ಸರ್ಕಾರದ ಮುಂದೆ ಗಮನಕ್ಕೆ ಬರದಿದ್ದ ಕಾರಣ ಬರದಿದ್ದಲ್ಲಿ ನಾವು ಮುಂದಿನ ದಿನ ಉಗ್ರವಾದ ಹೋರಾಟವನ್ನು ಮುಂದಿನ ಈ ವ್ಯವಸ್ಥೆಗೆ ನಾವು ತೆಗೆದುಕೊಂಡು ಹೋಗ್ತೀವಿ ಅಂತೇಳಿ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ಅಡಿಯಪ್ಪರು ಹೇಳ್ತಾ ಇದ್ದಾರೆ. ನೋಡೋಣ, ಕಾದು ನೋಡೋಣ, ರಾಜ್ಯ ಸರ್ಕಾರ ಮುಂದಿನ ದಿನ ಯಾವ ರೀತಿ ಇವರ ಒಂದು ಅರ್ಜಿ ಸ್ವೀಕರಿಸಿದ ನಂತರ ಕೆಲಸ ಮಾಡಲಿದೆ ಎಂದು. Star News Kannada, Nawaz media, Siruguppa.